ಇದು ನೋಡ್ರಿ, ನಾವು ಬಂದೀವಿ ಬುದ್ಧ ವಿಹಾರ ನೋಡಕ್ಕೆ. ಇವಾಗ ನಾವು ಎಲ್ಲ ಗುಲ್ಬರ್ಗಾ ಡಿಸ್ಟಿಕ್ ಅಲ್ಲಿ ಸೂಪರ್ ಆಗಿದೆ ಇದು ದೇವಸ್ಥಾನ.
ಬನ್ರಿ.
ಅದರ ಸಲ ನಾವು ಬಂದೀವಿ ನೋಡಕ್ಕೆ ಅಂತ.
ಬನ್ರಿ ಹೋಗೋಣ. ಅಬ್ಬಬ್ಬಾ, ಸಖತ್ತಾಗೈತೆ. ನೋಡ್ರಿ, ಅಮೇರಿಕಾದಾಗ ಈ ಥರ ಇದೆ, ಬಟ್ ನಾವು ಅಮೇರಿಕಾಗೆ ಹೋಗೋಕ್ಕಾಗಲ್ಲ. ಇಲ್ಲಿ ಬುದ್ಧ ಚೆನ್ನಾಗಿದೆ ಮಾತ್ರ, ಸಖತ್ತಾಗಿತ್ತು ನೋಡೋಕ್ಕೆ. ನಿಜವಾಗ್ಲೂ ಅಮೇರಿಕಾ ವಿಡಿಯೋ ನೋಡ್ತಿದ್ದೆ, ಆದರೆ ಸಖತ್ತಾಗಿತ್ತು. ಇವಾಗ ಅದನ್ನೇ ನೋಡ್ದಂಗೆ ಆಯಿತು. ತುಂಬ ಖುಷಿ ಆಯ್ತು ನಮಗಂತೂ. ನೋಡಿ, ಅಲ್ಲಿ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್ ಅವರೆಲ್ಲ ಇದ್ದಾರೆ.
ನಿಂದ್ರ ಹತ್ತಾಗಿ.